ಇನ್ನು ಈ ಸರಳವಾದಂತಹ ತಂತ್ರವನ್ನು ನೀವು ಮಾಡಿದ್ದೆ ಆಯಿತು ಅಂದರೆ 100% ಮನೆ ಕಟ್ಟುವಂತಹ ಯೋಗ ಬಂದೇ ಬರುತ್ತೆ. ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅನ್ನಂಥ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಮನೆ ಕಟ್ಟುವಂತಹ ಒಂದು ಯೋಗ ಬಂದೇ ಬರುತ್ತೆ. ಏನು ಮಾಡಬೇಕು ಅಂತ ನಾವು ಯಾವುದೇ ಒಂದು ಪುಣ್ಯಕ್ಷೇತ್ರ ಅಂದರೆ ನದಿಯ ಪಕ್ಕದಲ್ಲಿ ಇರುವಂಥದ್ದು ಪುಣ್ಯಕ್ಷೇತ್ರ. ನದಿಯ ಪಕ್ಕದಲ್ಲಿ ಅಥವಾ ನದಿಯ ಆಸುಪಾಸು ಅಥವಾ ನದಿ ಸುತ್ತ ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್, 2 ಕಿಲೋಮೀಟರ್ ಇತ್ತು ಅಂತಂದರೆ ಅದು ಪುಣ್ಯಕ್ಷೇತ್ರ. ಅದು ವೆರಿ ಪವರ್, ಅದು ಕರ್ಮಗಳನ್ನು ಕಳೆಯುವಂತಹ ಒಂದು ಪುಣ್ಯಕ್ಷೇತ್ರ, ಗೊತ್ತಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಿ ಅಂತಂದರೆ ಆ ಒಂದು ಜಾಗದಲ್ಲಿ ಕಲ್ಲನ್ನು ಕಟ್ಟಬೇಕು. ನದಿಯ ದಡದಲ್ಲಿ, ಗೊತ್ತಲ್ಲ. ಒಂದು ಕಲ್ಲನ್ನು ಕಟ್ಟುವಂತಂದ್ರೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ದೊಡ್ಡ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ ಕಲ್ಲು, ಅದ್ರ ಮೇಲೆ ಒಂದು ಚಿಕ್ಕ. ಇದು 2016ನೇ ಇಸ್ವಿಲಿ ಈ ಒಂದು ತಂತ್ರವನ್ನು ಹೇಳಿದ್ದು. ಆಮೇಲೆ ಅದು ಜನಗಳಿಗೆ ಅದು ಪ್ರಚಲಿತ ಆಗಿ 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 ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲೂ ಕೊಡಿದ್ರೆ ಕಲ್ಲನ್ನು ಕಟ್ತಾರೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಮನೆ ಕಟ್ಟುವಂಥ ಯೋಗ ಬರಲಿ ಅಂತ. ಅದಕ್ಕೋಸ್ಕರ ನೀವು ಅದನ್ನು ಕಲ್ಲನ್ನು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದೊಂದು ಮೇಲೆ ಒಂದು ನೀವು ಜೋಡಿಸಿ ಇಡಬೇಕು. ಮಿನಿಮಮ್ 5 ಇಡಲೇಬೇಕು. 5 ಅಂದರೆ ಬುಧಕಾರಕ, ಭೂಮಿ ವಿಚಾರಕ್ಕೆ ಸಂಬಂಧ. ನೀವು 3 ಇಡೋದು, 4 ಇಡೋದು ಮಾಡೋಕ್ಕೆ ಹೋಗ್ಬೇಡಿ. ಇಟ್ಟರೆ 5 ಇಡಿ, ಇಲ್ಲದ್ರೆ ಇಡೋಕ್ಕೆ ಹೋಗಬೇಡಿ, ಗೊತ್ತಲ್ಲ. 5 ಕಲ್ಲನ್ನು ಇಟ್ಟು ಇನ್ನೊಂದು ಕಲ್ಲನ್ನು ನೀವು 6 ಕಲ್ಲು ತಗೊಳ್ಳಿ, 5 ಕಲ್ಲನ್ನು ಜೋಡಿಸಿ ಇನ್ನೊಂದು ಕಲ್ಲನ್ನು ಮನೆಗೆ ತಗೊಬರ್ಬೇಕು. 6 ಅಂದರೆ ಶುಕ್ರ, ನಿಮಗೆ ಮನೆ ಕಟ್ಟೋದಕ್ಕೆ ದುಡ್ಡು ಒದಗಿ ಬರುತ್ತದೆ, ಗೊತ್ತಲ್ಲ. ಹಾಗಾಗಿ ಆ ಒಂದು ಅದ್ಭುತವಂತ ತಂತ್ರವನ್ನು ಮಾಡಿ. ನಾನು ಹೇಳಿರೋ ತಂತ್ರ ಎಲ್ಲಿವರೆಗೂ ತಿರುಪತಿಲೆಲ್ಲ ಕಟ್ಟಿದ್ದಾರೆ. ತಿರುಪತಿ, ಚಾಮುಂಡಿ ಬೆಟ್ಟ, ಮಹದೇಶ್ವರನ ಬೆಟ್ಟ, ಅದು ಸುಮಾರು ಒಂದು 2016ನೇ ಇಸ್ವಿಲಿ ನಾನು ಹೇಳಿದ್ದು. ಅದಿಷ್ಟು ಪ್ರಚಲಿತ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಗೊತ್ತಲ್ಲ. ಹಾಗಾಗಿ ಒಬ್ಬರು ಬಾಯಿಂದ ಒಬ್ಬರು ಬಾಯಿಂದ ಒಬ್ಬರು ಬಾಯಿ, ನನ್ನ ಹೆಸರು ಬರಲ್ಲ, ಪರವಾಗಿಲ್ಲ, ಜನಗಳು ಒಂದು ಒಳ್ಳೇದಾಗುತ್ತೆ ತಾನೇ, ಅದಾದರೆ ಸಾಕು. ಧರ್ಮವನ್ನು ಉಳಿಸುವಂಥದ್ದು, ಒಂದು ನಂಬಿಕೆಯನ್ನು ಉಳಿಸುವಂಥದ್ದು, ಶ್ರದ್ಧಾ ಭಕ್ತಿಯನ್ನು ಉಳಿಸುವಂಥದ್ದು ದೇವರ ಮೇಲೆ, ಇದೆಲ್ಲ ಆಗಲಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಅದು ಆಗ್ತಾಯಿದೆ, ಒಳ್ಳೇದಾಗ್ತದೆ. ನೀವು ಅದನ್ನು ಕಲ್ಲನ್ನು ಕಟ್ಟಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೇದು ಆಗುತ್ತೆ. ಯಾರ್ಯಾರಿಗೆ ಮನೆ ಕಟ್ಟುವಂತಹ ಯೋಗ ಬರಬೇಕು ಅವ್ರು ನೀವು ಏನು ಮಾಡಿ ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ಇದನ್ನು ಮಾಡಿ, ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.